Hi, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಸಮಸ್ತ ಕರುನಾಡಿನ ಜನತೆಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಒಂದು ಯುಗಾದಿ ಹಬ್ಬ ಅಂತಂದರೆ ನಮಗೆ ಹೊಸ ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಹಿಂದಿನ ವರ್ಷದಲ್ಲಿ ಆದಂಥ ನಿಮ್ಮ ಎಲ್ಲರ ಜೀವನದಲ್ಲಿ, ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಆದಂಥ ಕಹಿ ನೆನಪುಗಳು ದೂರ ಆಗಿ ಇನ್ನು ಮುಂದೆ ಈ ಒಂದು ಹೊಸ ವರ್ಷದಲ್ಲಿ ಹೊಸತನವನ್ನು ಎಲ್ಲರ ಜೀವನದಲ್ಲಿ ಬರಲಿ ಅಂತ ಆಶಿಸ್ತಾ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ ಬಿಗ್ನರ್ಸ್ ಸತಿಗೂ ಇವತ್ತಿನವರೆಗೂ ನಾವು ಬೇವೇ ಮಾಡಿಲ್ಲ ಅಂತ ಅನ್ನೋರ ಸತಿಗೂ ಇದನ್ನ ಈಸಿಯಾಗಿ ಮಾಡ್ಕೋಬೋದು. ಆಮೇಲೆ ಈ ಹಬ್ಬಕ್ಕೆ ಇದನ್ನು ಮಾಡಲೇಬೇಕು. ಹಾಗಾಗಿ ನಾನು ಇಲ್ಲಿ ನೋಡಿರಿ, ಒಂದು ನಾನು ಬೌಲ್ ಅಲ್ಲಿ ಒಂದು ಬೌಲಲ್ಲಿ ನಾನು ಒಂದೂವರೆ ಬೌಲ್ನಷ್ಟು ನಾನು ಕಡಲೆನ ತಗೊಂಡೇನಿ, ಹುರ್ಗಡ್ಲೆನ. ಅದನ್ನ ನಾನು ಒಂದು ಮಿಕ್ಸಿ ಜಾರ್ಗೆ ನಾನು ಹಾಕ್ಕಂತ ಇದ್ದೀನಿ. ಇದನ್ನ ನಾನು ಪುಡಿ ಮಾಡ್ಕೊಂಡು ಬರ್ತೇನೆ ರೀ ಫ್ರೆಂಡ್ಸ್. ಇದು ಈ ಒಂದು ನಾನು ಮಾಡ್ತಾ ಇರೋ ಈ ಒಂದು ಬೇವನ್ನ ನಾವು ಪೂಜೆಗೆ ಎಡೆಯಾಗಿ ಇಡ್ತೇವೆ. ಹಾಗಾಗಿ ಇದನ್ನು ಭಾಳ ಶುದ್ಧವಾಗೇ ನಾವು ಮಾಡ್ಬೇಕಾಗ್ತೈತಿ. ಹಾಗಾಗಿ ಇಲ್ಲಿ ನೋಡಿರಿ, ನಾನು ಇದನ್ನ ಒಂದು ನೈಸಾಗಿ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬಂದೇನಿ. ಒಂದೂವರೆ ಕಪ್ಪು ನಾನು ಆ ಕಡಲೆಗೆ ಮುಕ್ಕಾಲು ಕಪ್ಪಷ್ಟು ನಾನು ಬೆಲ್ಲನ ತಗೊಂಡು, ನೀವು ಜಾಸ್ತಿ ಸ್ವೀಟ್ ತಿನ್ನೋರಾದ್ರೆ ನೀವು ಒಂದು ಕಪ್ನಷ್ಟಾದರೂ ನೀವು ಬೆಲ್ಲನ ತಗೋಬೋದು. ನೀವು ಬೆಲ್ಲನ ಹಾಗೇನಾದರೂ ಚಾಕುದಲ್ಲಿ ಕಟ್ ಮಾಡ್ಕೊಂಡು ಪೀಸ್ ಪೀಸ್ ಥರ ಆದರೂ ಹಾಕ್ಕೋಬೋದು. ಆದರೆ ಆ ಥರ ತಿನ್ನಬೇಕಾದ್ರೆ ಇದು ಅನಿಸಲ್ಲ ಅಂತ ನಾನು ಈ ಥರ ಇದನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಬಂದೇನಿ. ಆದ್ರೂ ಅದರಲ್ಲಿ ಸ್ವಲ್ಪ ಸ್ವಲ್ಪ ಬೆಲ್ಲ ಇದ್ದೇ ಇರ್ತೈತಿ. ಇಲ್ಲಿ ನೋಡಿರಿ, ಇದನ್ನ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಹಾಕ್ಕೊಂಡೇನಿ. ಈಗ ಇದಕ್ಕೆ ನಾನು ಏನೇನು ಆ್ಯಡ್ ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಒಂದು ಐವತ್ತು ಗ್ರಾಮ್ನಷ್ಟು ನಾನು ಗೋಡಂಬಿ ತಗೊಂಡೇನಿ. ಆಮೇಲೆ ಒಂದು ಐವತ್ತು ಗ್ರಾಮ್ನಷ್ಟು ನಾನು ಗೇರು ಬೀಜ ಅಂತ ಸಿಗ್ತೈತಿ, ಈ ಕಿರಾಣಿ ಸ್ಟೋರ್ಲೆಲ್ಲ ಕೇಳಿದ್ರೆ ಕೊಡ್ತಾರೆ, ಗೇರು ಬೀಜ ಕೊಡಿರಿ ಅಂದ್ರೆ. ಮುಖ್ಯ ಬೇವಿಗೆ ಬೆರೆಸ್ಬೇಕಾಗಿರೋದು ಈ ಒಂದು ಗೇರು ಬೀಜ, ಆಮೇಲೆ ಬೇವಿಂದು ಹೂವು, ಬೇವು ಎಲ್ಲ ನೋಡಿರಿ. ಆ ಗೋಡಂಬಿ, ಗೇರು ಬೀಜ ಇವೆರಡೂ ನಾನು ಮಿಕ್ಸ್ ಮಾಡ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಿನಷ್ಟು ನಾನು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೇನೆ. ಇದಾದಮೇಲೆ ನೆಕ್ಸ್ಟು ಬೇವಿಂದು, ಈಗ ಎಲ್ಲ ಬೇವಿನಲ್ಲಿ ಹೂವು ಬರ್ತೈತಲ್ಲ, ಬೇವು ಬೆಲ್ಲ ಎರಡನ್ನೂ ಜೊತೆಯಾಗಿ ತಿನ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಬೇವಿಗೆ ಇದನ್ನ ಮಿಕ್ಸ್ ಮಾಡ್ತಾರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಬೇವಿನ ಹೂವು, ಆಮೇಲೆ ಒಂದೆರಡು ಮೂರಷ್ಟು ಎಲೆನ ನಾನು ಚಿಕ್ಕದಾಗಿ ಇದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಮನ್ಯಾಗ ಈ ಒಂದು ಗೋಡಂಬಿ, ಗೇರು ಬೀಜ, ದ್ರಾಕ್ಷಿ ತಿನ್ಬೇಕಪ್ಪ ಅಂತಂದರೆ ಯಾವುದಾದ್ರೂ ಹಬ್ಬಗಳು ಬರಲೇಬೇಕಿತ್ತು. ಅಂಥ ಟೈಮ್ನಾಗ ಮಾತ್ರ ನಮಗೆ ಈ ಪಾಯಸಕ್ಕೆ ಅದೆಲ್ಲ ಹಾಕಕ್ಕಂತ ತರ್ತಿದ್ರು. ಆ ಟೈಮ್ನಾಗ ಮಾತ್ರ ನಾವು ಇದನ್ನೆಲ್ಲ ತಿನ್ನೋಕೆ ಸಾಧ್ಯ ಆಗ್ತಿತ್ತು. ಆದರೆ ಈಗ ಹಾಗಲ್ಲ, ಎನಿ ಟೈಮ್ ಸಿಕ್ ಇದು ಐತಿ ಯಾವ ಮಕ್ಕಳಿಗಾದ್ರೂ. ಇನ್ನೊಂದು ಫ್ರೆಂಡ್ಸ್, ಇದು ಶಾವ್ಗಿನ ನಮ್ಮ ಕಡೆಗೆ ಶಾವ್ಗೆ ಬಸಿತಾರೆ. ಆ ಬಸ್ತಿದ್ದು ಶಾವಿಗೆ ಜೊತೆಗೆ ಅದ್ರ ಮೇಲೆ ಇದನ್ನು ಈ ಒಂದು ಪುಡಿನ ಬೇವನ್ನ ಉದುರಿಸ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ತಾರೆ. ಅಮಾವಾಸ್ಯೆ ಬರ್ತೈತಲ್ಲ, ಯುಗಾದಿ ಅಮಾವಾಸ್ಯೆ ದಿನ ತಲೆಗೆ ಎಣ್ಣೆ ಸ್ನಾನ ಮಾಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಮನೆಯಲ್ಲಿರೋ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಆರತಿ ಮಾಡಿ ಅವ್ರಿಗೆ ಫಸ್ಟ್ ಕೊಡೋದು ಬೇವು, ಆಮೇಲೆ ಅದು ಶಾವ್ಗೆ ಬಸ್ತಿದ್ದಿನ ಅವರಿಗೆ ಫಸ್ಟ್ ಕೊಡ್ತಾರೆ ಗಂಡು ಮಕ್ಕಳಿಗೆ. ಆ ಒಂದು ಪದ್ಧತಿ ನಮ್ಮಲ್ಲೈತಿ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ಹೊಸದಾಗಿ ಯಾರಾದರೂ ನೋಡೋರಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರೋಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಮತ್ತು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ರೀ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮನೆಯಲ್ಲಿ ಇದನ್ನು ಒಂದು ಬೇವನ್ನು ನೀವು ಮನೆಯಲ್ಲಿ ಮಾಡಿಕೊಂಡು ಯುಗಾದಿ ಹಬ್ಬನ ಸಂಭ್ರಮದಿಂದ ಆಚರಿಸ್ರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ friends. Thank you for watching. ಮತ್ತೊಮ್ಮೆ ನಿಮಗೆಲ್ಲ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.